ಸಾಗರ ತಾಲೂಕಿನಲ್ಲಿರುವ linganamakki ಜಲಾಶಯದಲ್ಲಿ ಸದ್ಯ ಒಳಹರಿವು 748 ಕ್ಯೂಸೆಕ್ ಇದೆ. ಜಲಾಶಯದಲ್ಲಿ ಶೇ.86.4ರಷ್ಟು ನೀರು ಭರ್ತಿಯಾಗಿದೆ. ಸುಮಾರು 151.64 ಟಿಎಂಸಿ ಸಾಮರ್ಥ್ಯ ಹೊಂದಿರುವ ಜಲಾಶಯದಲ್ಲಿ ಸದ್ಯಕ್ಕೆ 130.47 ಟಿಎಂಸಿಯಷ್ಟು ನೀರಿದೆ. ಡ್ಯಾಂನಿಂದ 6,429 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗಿದೆ. ಸಾಗರ ತಾಲೂಕಿನಲ್ಲಿರುವ linganamakki ಜಲಾಶಯದಲ್ಲಿ ಸದ್ಯ ಒಳಹರಿವು 748 ಕ್ಯೂಸೆಕ್ ಇದೆ. ಜಲಾಶಯದಲ್ಲಿ ಶೇ.86.4ರಷ್ಟು ಭರ್ತಿಯಾಗಿದೆ. ಸುಮಾರು 151.64 ಟಿಎಂಸಿ ಸಾಮರ್ಥ್ಯ ಹೊಂದಿರುವ ಜಲಾಶಯದಲ್ಲಿ ಸದ್ಯಕ್ಕೆ 130.47 ಟಿಎಂಸಿಯಷ್ಟು ನೀರಿದೆ. ಡ್ಯಾಂನಿಂದ 6,429 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗಿದೆ.